ಅನುದಿನ ಗುರುವಿನ ಅನುರಾಗ ಭಕ್ತಿ, ಅನುದಿನ ಗುರುವಿನ ಅನುರಾಗ ಭಕ್ತಿ, ಜನನ ಮರಣ ರಹಿತ ಜಂಗಮಗೆ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬನಹಟ್ಟಿ ತಹಸೀಲ್ದಾರ್ ಕಚೇರಿಯಲ್ಲಿ ಮಹರ್ಷಿ ರಾಜಋಷಿ ಶ್ರೀ ಭಗೀರಥ ಜಯಂತಿ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ರಬಕವಿ ಬನಹಟ್ಟಿ ತಹಸೀಲ್ದಾರ್ ಶ್ರೀ ಗಿರೀಶ್ ಸ್ವಾದಿ ಮತ್ತು ಶ್ರೀ ಪ್ರಕಾಶ್ ಮಠಪತಿ ಹಾಗೂ ತೇರದಾಳ ಮತಕ್ಷೇತ್ರದ ಶಾಸಕರು ಶ್ರೀ ಸಿದ್ದು ಸವದಿ ಅವರು ಕೂಡಿ ಮಹರ್ಷಿ ಶ್ರೀ ಭಗೀರಥ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ನಂತರ ಘೋರ ತಪಸ್ಸಿನಿಂದ ದೇವಗಂಗೆಯನ್ನು ಧರೆಗೆ ತಂದವರು.
ಭಗೀರಥ ಮಹಾರಾಜರ ಇತಿಹಾಸ ಅಂದ್ರ
ಸಪ್ತಮಿಯಂದು ದೇವಗಂಗೆಗೆ ಧರೆಗೆ ಬಂದು ದಿನದಂದು ಗಂಗಾ ಸಪ್ತಮಿ ಎಂದು ಕರೆಯಲಾಗುತ್ತದೆ.
ವಂಶಾವಳಿಯನ್ನು ನಾವು ನಮ್ಮ ಪ್ರಕಾರ ಈ
ಶ್ರೀ ಭಗೀರಥ ಮಹಾರಾಜರು ಕಠಿಣ ತಪಸ್ಸಿಗೈದು ದೇವಗಂಗೆಯನ್ನು ಭೂಲೋಕಕ್ಕೆ ತಂದು ಸಕಲ ಜೀವರಾಶಿಗಳ ಹಾಗೂ ಮನುಕುಲದ ಉದ್ಧಾರಕ್ಕಾಗಿ ಬಂದವರು ಶ್ರೀ ಭಗೀರಥ ಮಹಾರಾಜರು ಎಂದು ಶ್ರೀ ಸಿದ್ದು ಸವದಿ ಹೇಳಿದರು.
ಬಿಡುಗಡೆ ಅಯೋಧ್ಯೆಯಲ್ಲಿ ರಾಮ ಶ್ರೀರಾಮನ ದೇವಸ್ಥಾನ ನಿರ್ಮಾಣವಾಗಿದ್ದಾಗ ಶ್ರೀರಾಮನ ವಂಶಾವಳಿ ಬಿಡುಗಡೆ ಆಗಿತ್ತೆಲ್ಲ ಪೇಪರ್ದಾಗ ಗೊತ್ತಾಗಿತ್ತು.
ನಂತರ ಸಮಾಜ ಬಾಂಧವರು ಕೂಡಿ ಭಗೀರಥ ಸರ್ಕಲ್ನಲ್ಲಿ ಶ್ರೀ ಭಗೀರಥ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅದ್ದೂರಿಯಾಗಿ ಆಚರಿಸಲಾಯಿತು.
ಈ ಶ್ರೀರಾಮಚಂದ್ರ ಮೊದಲು ಭಗೀರಥರು ಅವರು ಪೂರ್ವಜರು.
ಮತ್ತು ಉಪ್ಪಾರ ಸಮಾಜದ ಅಧ್ಯಕ್ಷರು ಶ್ರೀ ಬಸಪ್ಪ ಗೋಪಾಲಿ, ಉಪಾಧ್ಯಕ್ಷರು ಶ್ರೀ ಶಂಕರ್ ಪಾಟೀಲ್, ಭೀಮ್ಸಿ ಪಾಟೀಲ್, ಸುರೇಶ್ ಕೊಡಗಾನೂರ್, ಬಸವರಾಜ್ ಶಿರೋಳ್, ಸಂಜು ಕಾಕನ್ಕಿ, ಪಿ ಜಿ ಕಾಕನ್ಕಿ, ಬಾಬು ಕೊಡಗಾನೂರ್, ಸಂಗಮೇಶ್ ಉಪ್ಪಾರ್, ನಾಗಪ್ಪ ಕಾಡಪುರ್, ರಾಯಪ್ಪ ಹೆಗ್ಗನವರ್, ಸುರೇಶ್ ಪಾಟೀಲ್, ಯಲ್ಲಪ್ಪ ಪಾಟೀಲ್ ಮತ್ತು ಮುಂತಾದವರು ಹಾಜರಿದ್ದರು.
ಸುಮಾರು ಐದಾರು ಕಲ್ಪಾಧಿಪತಿ ಪೂರ್ವದಲ್ಲಿ ಭಗೀರಥರು ಆಗಿ ಹೋಗಿದ್ದಾರೆ. ದೇವರು ಭೂಮಿಗೆ ಜನರಿಗೆ ಇಳಿ ಬಂದಾಗ ಪರಮಾತ್ಮನೇ ಕಠಿಣ ತಪಸ್ಸಿನಿಂದ ಒಲಿಸಿಕೊಂಡು ಗಂಗಾ ಮಾತೆಯನ್ನ ಭೂಮಿಗೆ ಇಳಿಸಿರ್ತಕ್ಕಂಥ ಧೀಮಂತ ಋಷಿಮುನಿಗಳು ಮತ್ತು ಅಷ್ಟೇ ಪರಾಕ್ರಮಗಳು ಸಹಿತ ಇದ್ದರು.
ವರದಿ ಸಂಗಪ್ಪ ಪಿಚ್ಚತಿರಿಗೆ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಆ ಕ- ಸಗರ ವಂಶ ಇವ್ರದ್ದು. ಆ ಆ ವಂಶದಲ್ಲಿ ಅನೇಕ ಆ, ರಾಜರು, ಮಹಾರಾಜರು, ಋಷಿಮುನಿಗಳು ಆಗಿ ಹೋಗಿರ್ತಕ್ಕಂಥದ್ದನ್ನು ನಾವು ಕಂಡೀವಿ. ಆದ್ದರಿಂದ ಇ- ಇದೊಂದು ಆ, ಒಂದು ಪರಮ ಇತಿಹಾಸ ಭಗೀರಥ ಅವ್ರದ್ದು ಇದೆ. ಆ, ಈಗ ರೂಢಿಯಲ್ಲಿಯೂ ಸಹಿತ ಭಗೀರಥ ಪ್ರಯತ್ನ ಅನ್ನುವಂಥದ್ದನ್ನು ಕಾರಣ ಅಂದ್ರೆ ಅಂಥ ಸ್ಥಿತಿಯಲ್ಲಿಯೂ ಸಹಿತ ಆ, ಗಂಗಾ ಮಾತೆಯನ್ನು ಭೂಮಿಗೆ ತಂದಿರತಕ್ಕಂಥ ಒಂದು ತಪಸ್ಸಿನಿಂದ ಹೊಲಸ್ಕೊಂಡಿರ್ತಕ್ಕಂಥ ಭಗೀರಥ ಮಹಾರಾಜರ ಕಾರ್ಯ ಆಗಿದೆ ಅನ್ನುವಂಥದ್ದನ್ನು ನಮಗೆಲ್ಲ ಗೊತ್ತಾಗಿದೆ. ಗಂಗಾ ಮಾತೆ ಬಂದಾಗ ರಭಸದಿಂದ ಹರಿವು ಮುಂದೂ ಸಹಿತ ಒಬ್ಬ ಋಷಿ ಅದನ್ನು ಸ್ವೀಕಾರ ಮ- ಕುಡಿದು ಬಿಟ್ಟಿರ್ತಕ್ಕಂಥದ್ದನ್ನು ಸಹಿತ ಇತಿಹಾಸ ಭಾಳ ದೊಡ್ಡದದ. ಆದ್ದರಿಂದ ಒಟ್ಟಾರೆಯಾಗಿ ಇದು ಶ್ರೀರಾಮಚಂದ್ರನ ಒಂದು ವಂಶಸ್ಥರು ಈ ವಂಶಾವಳಿ ಪ್ರಕಾರ ಭಗೀರಥರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಭಗೀರಥ ಜಯಂತ್ಯೋತ್ಸವದ ಶುಭ ದಿನದಂದು ತಮ್ಮ.